ಪ್ರಕೃತಿಯ ಮೂಲಕ ಕಲಿಕೆಯನ್ನ ಒತ್ತಿ ಹೇಳುವ ನೂತನ ಪರಿಕಲ್ಪನೆಯೊಂದಿಗೆ ಏಕ್ಯಾ ಶಾಲೆಗಳು ಇಂದು ಫೈಂಡ್ ಉತ್ಸವ 2025 ಸಂದರ್ಭದಲ್ಲಿ ಏಕ್ಯಾವನ ಶಾಲೆಯ ಉದ್ಘಾಟನೆಗೆ ವೇದಿಕೆಯಾದವು. ನಗರದ ನೈಸ್ ರೋಡ್ನಲ್ಲಿರುವಂತಹ ಏಕ್ಯಾ ಶಾಲಾ ಸಭಾಂಗಣದಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಪರಿಸರ ತಜ್ಞರು ಹಾಗೂ ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು ಪಾಲ್ಗೊಂಡರು. ಮುಖ್ಯ ಅತಿಥಿಗಳಾದಂತಹ Doctor A N Yallappa Reddy, Doctor K Ullas Karanth, ಗೌರವ ನಿರ್ದೇಶಕ, ವನ್ಯಜೀವಿ ಅಧ್ಯಯನ ಕೇಂದ್ರ ಮತ್ತು ಬಿಸ್ವಜಿತ್ ಮಿಶ್ರಾ, ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ, ಕರ್ನಾಟಕ ಸರ್ಕಾರ, ಇವರುಗಳು ಏಕ್ಯಾವನ ಶಾಲೆಯನ್ನ ಅಧಿಕೃತವಾಗಿ ಉದ್ಘಾಟಿಸಿದರು.
ಶರಣು ಪಾರ್ವತಿ ತನಯ ಮೂರುತಿ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಿಕ ವಾಹನ, ಶರಣು ಸಿದ್ಧಿ.
ಏಕ್ಯಾವನವನ್ನ ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಉಲ್ಲಾಸ್ ಕಾರಂತ್ ಅವರು, ಅರಣ್ಯ ವನ್ಯಜೀವಿಗಳು ಸಮಾಜದ ಅವಿಭಾಜ್ಯ ಅಂಗ. ಪರಿಸರ ಸಂರಕ್ಷಣೆ ಪ್ರತಿಯೊಬ್ಬರ ಜವಾಬ್ದಾರಿ. ಈ ದೃಷ್ಟಿಯಲ್ಲಿ ಮಕ್ಕಳಿಗೆ ಪರಿಸರ ವಿಜ್ಞಾನವನ್ನ ನೈಸರ್ಗಿಕ ವಾತಾವರಣದಲ್ಲಿ ಕಲಿಸುವಂತಹ ಏಕ್ಯಾವನ ದೇಶದಲ್ಲಿಯೇ ಮಾದರಿ ಶಾಲೆಯಾಗಲಿದೆ ಅಂತ ಹೇಳಿ ಶ್ಲಾಘಿಸಿದ್ರು. ಮಾಜಿ ಕಾರ್ಯದರ್ಶಿ ಹಾಗೂ ಪರಿಸರವಾದಿ ಡಾಕ್ಟರ್ ಯಲ್ಲಪ್ಪ ರೆಡ್ಡಿ ಅವರು, ಮಕ್ಕಳೇ ನಾಳೆಯ ನಿಜವಾದ ಶಿಕ್ಷಕರು ಅಂತ ಹೇಳಿ ಮಕ್ಕಳ ಕುತೂಹಲ ಹಾಗೂ ಪ್ರಕೃತಿ ಪ್ರೀತಿಗೆ ದಿಕ್ಕು ತೋರಿಸಿದ್ರೆ ಅವರು ಭೂಮಿಯ ನಿಜವಾದ ರಕ್ಷಕರಾಗ್ತಾರೆ ಅಂತ ವಿದ್ಯಾರ್ಥಿಗಳ ಜವಾಬ್ದಾರಿಯನ್ನ ನೆನಪಿಸಿದ್ರು. ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಬಿಸ್ವಜಿತ್ ಮಿಶ್ರಾ ಅವರು, ಏಕ್ಯಾವನ ಪರಿಕಲ್ಪನೆ ಮಕ್ಕಳಿಗೆ ಕಲಿಕೆಯೊಂದಿಗೆ ವನ್ಯಜೀವಿ ಮತ್ತು ಪರಿಸರ ಅರಿವು ಮೂಡಿಸುವ ವಿಶಿಷ್ಟ ವೇದಿಕೆಯಾಗಿದೆ ಅಂತ ಹೇಳಿ ಪ್ರಶಂಸಿಸಿದ್ರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಿಎಂಆರ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರು ಡಾಕ್ಟರ್ ಕೆಸಿ ರಾಮಮೂರ್ತಿ ಅವರು, ಪ್ರಕೃತಿಯ ಮಧ್ಯೆ ಕಲಿಕೆಯ ಅವಕಾಶ ನೀಡುವ ಏಕ್ಯಾವನ ಶಾಲೆ ಸಿಎಂಆರ್ ಶಿಕ್ಷಣ ಸಂಸ್ಥೆಗಳ ಹೆಮ್ಮೆಯ ಯೋಜನೆ. ಪರಿಸರದ ಜೊತೆಯಲ್ಲಿ ಮಕ್ಕಳಿಗೆ ಕೃಷಿ ಮೂಲ ವೃತ್ತಿಗಳ ಪರಿಚಯವೂ ಇಲ್ಲಿ ಸಿಗಲಿದೆ ಅಂತ ಹೇಳಿ ತಿಳಿಸಿದ್ರು. ಪ್ರಕೃತಿ, ಮಕ್ಕಳು, ಕಲಿಕೆ ಎಂಬ ತತ್ವದ ಮೇಲೆ ಸ್ಥಾಪನೆಯಾದಂತಹ ಏಕ್ಯಾವನ ಇಂದು ತನ್ನ ಉದ್ಘಾಟನೆಯಿಂದಲೇ ದೇಶದಲ್ಲಿಯೇ ವಿಭಿನ್ನ ಶಿಕ್ಷಣ ಮಾದರಿಯಾಗಿ ಗಮನ ಸೆಳೆದಿದೆ.
ಫ್ಯೂಚರ್ ಡೆವಲಪ್ ಆಗ್ತಾ ಇರೋ businesses, sustainability, green energy businesses, ಅದಕ್ಕೆ ಈಗಲೇ ಯಂಗ್ ಏಜ್ ಚಿಲ್ಡ್ರನ್ಗೆ ಸಸ್ಟೈನಬಿಲಿಟಿ, ಕನ್ಸರ್ವೇಷನ್ ಎಕ್ಸ್ಪೀರಿಯನ್ಸು ಆ್ಯಂಡ್ ಆ ಇಕೋಸಿಸ್ಟಮಲ್ಲಿ ಇಮರ್ಸ್ ಮಾಡಿದ್ರೆ they will be better prepared to face the challenges in the future. ಅದಕ್ಕೆ future is the sustainability and environment. We preparing the children.
ನಾವು ಪ್ರಕೃತಿ ಜೊತೆಯಲ್ಲಿ ಯಾವ ರೀತಿ ಮಕ್ಕಳು ವ್ಯವಹಾರ ಮಾಡ್ಕೋಬೇಕು, ಪ್ರಕೃತಿ ಜೊತೆಯಲ್ಲಿ ಯಾವ ರೀತಿ ಅವ್ರಿಗೆ ಒಂದು ಸಂಬಂಧ ಬೆಳೆಸ್ಕೊಳ್ಬೇಕು ಅಂತಂಥದ್ದನ್ನು ಈಗ ನಾವು ಸಾಕಷ್ಟು ಅದರಿಂದ ದೂರ ಹೋಗ್ತಾ ಇದ್ದೀವಿ. ಎಲ್ಲ ನಗರಗಳಲ್ಲಿ ಒಂದು ಕಾಂಕ್ರೀಟ್ ಇದರಲ್ಲಿ ಪ್ರಕೃತಿ ಅಂದ್ರೇ ಏನು ಜನರಿಗೆ ಗೊತ್ತಾಗೋದಿಲ್ಲ. ಅದೇ ಒಂದು ದೊಡ್ಡ ಒಂದು ಉದ್ಯೋಗ ಥರ ಮಾಡ್ಬೋದು. ಅದು ಪ್ರಕೃತಿ ಜೊತೆಯಲ್ಲೇ ಬೆಳೀಬೇಕು. ಅವ್ರು ಏನು ಓದಬೇಕಾಗಿದೆ, ಅದು CBSE ಇರ್ಬೋದು ಅಥವಾ IGCSE ಇರ್ಬೋದು, ಯಾವುದೇ ಒಂದು ಆ ಪಠ್ಯಕ್ರಮಗಳನ್ನು ಅಳವಡಿಸ್ಕೊಂಡು ಪ್ರಕೃತಿಗೆ ಸಂಬಂಧಪಟ್ಟಂತಹ ಅನೇಕ ವಿಷಯಗಳು ಅವ್ರೇನು ಅರ್ಥಕೊಳ್ಳೇಬೇಕು ಜೀವನದಲ್ಲಿ, that they should know in the entire life, ಅದನ್ನು ಅವರಿಗೆ ಮಕ್ಕಳಿಗೆ ತಿಳಿಸಿ ಅದರ ಸ್ವಂತ ಅನುಭವ ಪಡ್ಕೊಳ್ತಕ್ಕಂಥದ್ದು ಪ್ರಾಕ್ಟಿಕಲಿ. ಸುಮ್ಮನೆ ನಾವು ಒಂದು ಡಾಕ್ಯುಮೆಂಟ್ರಿ ತೋರಿಸ್ಬಿಟ್ಟು ಅಥವಾ ಇದು ಮಾಡಲಿಕ್ಕಾಗೋದಿಲ್ಲ. ಅವರೇ ಸ್ವತಃ ಅನುಭವಿಸಿ ಮಾಡ್ತಕ್ಕಂತಹ ಒಂದು ಅವಕಾಶ ಅದನ್ನು ಈ ಏಕ್ಯ ವನದಲ್ಲಿ ನಾವು ಅಳವಡಿಸತಕ್ಕಂಥ ಒಂದು ಉದ್ದೇಶ ಹೊಂದಿದ್ದೀವಿ.
ಸರ್, ಇದು ಫೈಂಡ್ ಫೆಸ್ಟಿವಲ್ ಏನು sir?
So our Find Festival is an annual event where we bring together parents, students, teachers to showcase all the innovation and creativity from our classrooms. So today's event has our students showcasing their design thinking projects, their learning area showcases, many workshops by renowned companies and organizations and individuals. We have fireside chats, panel discussions, and everything is focused around learning, innovation, and protection of the earth.